ಬಬಲಾದೀಶ್ವರಾಯ ತುಭ್ಯಂ ನಮಾಮಿ, ತುಭ್ಯಂ ನಮಾಮಿ, ತುಭ್ಯಂ ನಮಾಮಿ.
ತ್ಯಾಕೊಂಡ್ರಿ ನೋಡು, ತ್ಯಾಕೊಂಡ್ರಿ ನೀವು ಏನ್ ಸರಿ ಮಾಲದಾರ್ಗು ಜೇಲ್ ಸಾಹೇಬ್ಗಳು ಎಲ್ಲ ತ್ಯಾಕೊಂಡ್ರಿ.
ಶ್ರೀ ಗುರು ಚಕ್ರವರ್ತಿ ಮೂರು ಲೋಕದ ಒಡೆಯ ಸದಾಶಿವಜ್ಜನಲ್ಲಿ, ಆದಿಶಕ್ತಿ ಜಗನ್ಮಾತೆ ಚಂದ್ರಗಿರಿ ದೇವಿಯಲ್ಲಿ, ಶ್ರೀ ಶಬರಿಮಲೆಯ ಅಯ್ಯಪ್ಪ ಸ್ವಾಮಿಯಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇವತ್ತಿನ ಇವತ್ತಿನ ಉಮರಾಣಿ ಗ್ರಾಮದ ಅಯ್ಯಪ್ಪ ಸ್ವಾಮಿ ಮಹಾಪೂಜೆ ಹಾಗೂ ಅಗ್ನಿ ಪೂಜೆ ಕಾರ್ಯಕ್ರಮಕ್ಕೆ ಆಗಮಿಸಿದ ರಫೀಕ್ ಸಾಹೇಬರಿಗೂ ಹಾಗೂ ಉಮರಾಣಿಯ ಎಲ್ಲ ಗುರುಸ್ವಾಮಿಗಳಿಗೂ ಹಾಗೂ ಸಮಸ್ತ ಮಾಲಾಧಾರಿಗಳಿಗೂ ಹಾಗೂ ಉಮರಾಣಿ ಗ್ರಾಮದ ಎಲ್ಲ ಗ್ರಾಮಸ್ಥರಿಗೂ ಶರಣ ಶರಣಾರ್ಥಿಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಉಮರಾಣಿ ಗ್ರಾಮದಲ್ಲಿ ವಿಜೃಂಭಣೆಯಿಂದ ಅಯ್ಯಪ್ಪ ಸ್ವಾಮಿ ಪೂಜೆ ಕಾರ್ಯಕ್ರಮ ಏರ್ಪಡಿಸ್ಯಾರ. ಸತತ ಮೂರನೇ ವರ್ಷ, ಹತ್ತನೇ ವರ್ಷ ಪೂಜಾ ಕಾರ್ಯಕ್ರಮ ನಾವು ಬರಾಕತ್ತೆ, ನಮಗೆ ಹೇಳಾಕತ್ ಮೂರನೇ ವರ್ಷ. ಹೋದ ವರ್ಷ ಬರಾಕಾಗ್ಲಿಲ್ಲ ಅನಿವಾರ್ಯ ಕಾರಣದಿಂದ. ಅದಕ್ಕ ನಮ್ಮ ಉಮರಾಣಿ ಗುರುಸ್ವಾಮಿಗಳು ಶಿವಾಜಿ ಗುರುಸ್ವಾಮಿಗಳು ಆಗ ಹಾಗೂ ಅಪ್ಪು ಏರ್ಟೆಲ್ ಅಪ್ಪು ಅವ್ರ ವಾಸರಿ ಬರ್ಲಿಲ್ಲ. ನಾನ ಮಾತ್ ಮರುದಿವ್ಸ ಹೇಳಿದ್ರು ಅವ್ರು, ಮುಂದಿನ ವರ್ಷ ಡಿಸೆಂಬರ್ ಇಪ್ಪತ್ತೈದಕ್ಕೆ ಈಗ ಹೇಳಿವ್ರಿ ಅಂತ ಹೇಳಿ. ಅದಕ್ಕ ಎಲ್ಲಾ ಕಡೆ ಅಯ್ಯಪ್ಪ ಸ್ವಾಮಿ ಪೂಜೆಗೆ ಹೋಗ್ತೀವಿ, ಆದ್ರ ಉಮರಾಣಿ ಗ್ರಾಮದಾಗ ಏನ ಈ ಮಹಾಪೂಜೆ ಮಾಡ್ತಿರ್ಲ, ಇಷ್ಟು ವಿಜೃಂಭಣೆ ಇಷ್ಟು ಹುರುಪ ನಾ ಎಲ್ಲಿ ನೋಡಿಲ್ಲ. ಅದಕ್ಕ ಏನ ಕಾರಣಪ್ಪ ಅಂದ್ರ ಈ ಎಲ್ಲ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳ ಕಾರಣ. ಇವತ್ತ ನಿಮ್ಮನ್ನೆಲ್ಲ ನೋಡ್ತಾ ಇದ್ರ, ಈ ಕಾರ್ಯಕ್ರಮವನ್ನು ನೋಡತ್ತಿದ್ರ ಸಾಕ್ಷಾತ್ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಸನ್ನಿಧಾನಕ್ಕೆ ಹೋಗಿ ಮಕರ ಸಂಕ್ರಾಂತಿ ದಿವಸ ಅವನ ದರ್ಶನವನ್ನ ಪಡೆದಷ್ಟ ಕಣ್ಣಿಗೆ ಇವತ್ತ ನಮಗೆ ಈ ಪೂಜೆ ಕಾಣಕತ್ತತೆ.
ಅಲ್ಲಿ ಏನೇನ್ ಕಾರ್ಯಕ್ರಮಗಳು ನಡೀತಾವಲ್ಲ ಅದನ್ನೆಲ್ಲ ನಮಗ್ ಇಲ್ಲೇ ತೋರಿಸಿಬಿಟ್ರಿ ಅವ್ರು. ಅಯ್ಯಪ್ಪನ ದೇವರ ದರ್ಶನನ ಮಾಡ್ಸಿದ್ರಂದ್ರ ತಪ್ಪಾಗೋದಿಲ್ಲ. ಎಲ್ಲಾ ದೇವರ ವ್ರತಗಳನ್ನು ಮಾಡ್ತಾರೋ, ಪೂಜೆ ಮಾಡ್ತೀರಿ, ಜಾತ್ರೆ ಮಾಡ್ತೀರಿ, ಏನೇನೋ ಮಾಡ್ತೀರಿ. ಆದ್ರ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಏನದಾರಲ್ಲ, ಅವ್ರಂಗ ಭಕ್ತಿ ಯಾವ ದೇವರ ಭಕ್ತರಿಗೂ ಮಾಡಕ್ ಆಗುದಿಲ್ಲ. ನಮ್ಮ ಬಬಲಾದಿ ಭಕ್ತರು ಅದಾರ, ನಮ್ಮದ್ ಬೇರೆ. ಎಲ್ಲಾ ದೇವ್ರಗಳ ಭಕ್ತರು ಬೇರೆ ಅಂದ್ರೆ ಅವ್ರದೊಂದು ವಿಶೇಷತೆನ ಬೇರೆ ಇರ್ತತಿ. ಜಾತ್ರೆ ನಡೀತಿರ್ತತಿ, ಜಾತ್ರೆ ಆಗಿರ್ತತಿ ಮಂದಿ ಎಲ್ಲ. ಅಲ್ಲಿ ಗುಡಿಯಾಗ ಪೂಜೆ ಅಭಿಷೇಕ, ಅಲ್ಲಿ ಪೂಜಾರಿಗಳು ದೇವ್ರ ಅಷ್ಟ ಇರ್ತಾರ. ಆದ್ರೆ ಇಲ್ಲಿ ಹಂಗಿಲ್ಲ, ಎಲ್ಲಾ ಮಾಲಾಧಾರಿಗಳು ಕೂಡ ಎಲ್ಲಾ ಗ್ರಾಮಸ್ಥರಿಗೆ ಆ ಪೂಜೆ ನೋಡಿದ್ರೆ ಭಕ್ತಿ ಬರ್ಬೇಕು, ಅಷ್ಟು ಚಂದ ಪೂಜೆ ಮಾಡ್ತಾರ. ಯಾಕಪ್ಪ ಈ ಇಷ್ಟೆಲ್ಲ ಪೂಜೆ ಮಾಡ್ಬೇಕಂದ್ರ ಅವ್ರದ ಉದ್ದೇಶ ಏನಿರ್ತದಪ್ಪ ಅಂದ್ರ ಊರಿನ ಶಾಂತಿ, ಊರಿಗೆ ಏಳಿಗೆ ಆಗ್ಲಿ ಅಂತ ಹೇಳಿ ಪೂಜೆ ಮಾಡ್ತಾರ ಅವ್ರು. ಹೋಮ ಎದಕ್ ಹಾಕ್ತಾರಪ್ಪ ಅಂದ್ರ ಊರಿಗೆ ಒಳ್ಳೇದಾಗ್ಲಿ ಅಂತ ಹೋಮ ಹಾಕ್ತಾರ. ಅಗ್ನಿ ಎಲ್ಲ ಎದಕ್ ಮಾಡ್ತಾರ? ಊರಿಗೆ ಏನ ದುಷ್ಟ ಶಕ್ತಿ ಇದ್ರು ಎಲ್ಲಾ ದೂರ ಆಗ್ಲಿ ಅಂತ ಹೇಳಿ ಮಾಡ್ತಾರ. ನೋಡ್ರಿ ನೀವು ಅವ್ರ ಭಕ್ತಿ ಅಂತದತ್ತೆ ಕಣ್ಣಿಗೆ ಕಾಣ್ತದ ಅವ್ರ ಭಕ್ತಿ ಏನ್ ಅನ್ನೋದು. ಎಲ್ಲರಿಗೂ ಮಾಡಕ್ ಆಗೋದಿಲ್ಲ. ಯಾರು ಬರ್ರಿ ನೋಡುನು, ಆ ಸುಡು ಕೆಂಡದಾಗ ಯಾರ ಹಾಯ್ತೀರನ್ನ ನೋಡುನು, ಯಾರಿಗಾರ ಸಾಧ್ಯ ಆಕತನ? ಆಗುದಿಲ್ಲ. ಅದ ಯಾವ ಯಾರಿಗೆ ಆಕತ್ತಪ್ಪ ಅಂದ್ರ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಿಗೆ ಮಾತ್ರ ಆಕತ್ತದ. ಯಾರಿಗಾರ ಸುಡು ಸುಡು ಎಣ್ಣೆ ಒಳಗ ಕೈ ಎದ್ದದ್ ಆಕತನ? ಹಾ, ಒಂದೀಟ್ ಸಿಡಿತಂದ್ರ ಎಷ್ಟೋ ನೋವು ಆಕತ್ತ. ಆದ್ರ ಅವ್ರ ಸುಡು ಸುಡು ಎಣ್ಣೆ ಒಳಗ ಕೈ ಎತ್ತಾರ. ಇನ್ನೂ ತನ ಎಷ್ಟ ಪೂಜೆ ನೋಡಿನಿ, ಎಲ್ಲಿ ಅಗ್ನಿ ಹಾದ ಎಣ್ಣೆ ಸೇವೆ ಮಾಡಿದಲ್ಲಿ ಏನೋ ಒಂದು ಅನಾಹುತ ಆಗಿದ್ದನ ಎಂದೂ ಕೇಳಿಲ್ಲ. ಸಾಕ್ಷಾತ್ ಅಯ್ಯಪ್ಪ ಸ್ವಾಮಿ ಆಶೀರ್ವಾದ ಅವ್ರ ಮ್ಯಾಗಿರ್ತತಿ. ಅವ್ರು ಯಾವತ್ತೇ ಮಾಲಿ ಹಾಕ್ತಾರಲ್ಲ, ಅವ್ರ ದೇವರ ಸಮಾನ ಅವತ್ತಿಂದ. ನೋಡ್ರಿ, ಮಾಲಿ ಹಾಕೋಕ್ಕಿಂತ ಮೊದಲು ಅವ್ರು ಏನಿರ್ತಾರಪ್ಪ ಅಂದ್ರ ಸಾಮಾನ್ಯವಾಗಿರ್ತಾರ. ಆದ್ರ ಒಮ್ಮೆ ಆ ಕರಿ ಬಟ್ಟೆಯನ್ನ ಧರಿಸಿ ಮಾಲಿ ಹಾಕಿದ್ರಂದ್ರ ಅವರ ಕೆಟ್ಟದ್ದನ್ನ ನೋಡುದಿಲ್ಲ, ಕೆಟ್ಟದ್ದನ್ನ ಕೇಳುದಿಲ್ಲ, ಕೆಟ್ಟದ್ದನ್ನ ಮಾತಾಡುದಿಲ್ಲ. ಏನ ಯಾರೋ ಮನುಷ್ಯ ಮುಂದೆ ಬಂದ್ರು ಸ್ವಾಮಿ ಅತ್ತಾನ, ಸ್ವಾಮಿ ಅಂತ ಮಾತಾಡಿಸ್ತಾರ. ಒಂದು ಸಣ್ಣ ವಸ್ತುವಿಗೂ ಅವ್ರ ಗೌರವ ಕೊಟ್ಟು ಮಾತಾಡ್ತಾರ. ಈ ಮೈಕ್ ಐತ್ಲ, ಮೈಕ್ ಸ್ವಾಮಿನ ಅಂತಾರ ಅವ್ರು.
ಅವ್ರ ಗಾಡಿ ಇರ್ತದ, ಗಾಡಿ ಸ್ವಾಮಿನ ಪ್ರತಿಯೊಂದು ವಸ್ತುವಲ್ಲೂ ಕೂಡ ಅವ್ರ ದೇವರನ್ನ ಕಾಯ್ತಾರ. ಭಕ್ತಿ ಎದಕ್ಕತ್ತಾರಪ್ಪ ಅಂದ್ರ ಇದಕ್ ಭಕ್ತಿ ಅಂತಾರ. ಇವತ್ತಿನ ದಿವಸ ಇಷ್ಟೊತ್ತನ ಯಾವುದೋ ಒಂದು ಲೋಕಕ್ಕೆ ಕರ್ಕೊಂಡು ಹೋದ ಹೋಗಿದ್ರು ನಮ್ಮ ಪಿಂಟು ಸ್ವಾಮಿಗಳು ಮತ್ತ ಪ್ರವೀಣ. ನೀವು ಲಕ್ಷ ಕರ್ ಕೊಟ್ಟು ಕರ್ಕೊಂಬರ್ರಿ, ಹಿಂಗ ಆಡೋರ್ ಸಿಗಂಗಿಲ್ಲ ನಿಮಗ. ಯಾಕಂದ್ರ ಅವ್ರ ಭಕ್ತಿನ ಅಷ್ಟೈತಿ, ಅವ್ರ ಭಕ್ತಿಯಿಂದ ಹಾಡ್ತಾರಲ್ಲ, ಅದಕ್ಕ ಅವರ ಹಾಡುಗಳು ಇಷ್ಟ, ಈ ಪೂಜೆ ಇಷ್ಟು ವಿಜೃಂಭಣೆಯಿಂದ ನಡಿಬೇಕಾದ್ರ ಅವ್ರದ್ದು ಒಂದು ದೊಡ್ಡ ಪಾತ್ರ ಐತಿ. ಅಯ್ಯಪ್ಪ ಸ್ವಾಮಿ ಹಾಡ ಹಾಡಿದ್ರು, ಎಲ್ಲವನ್ ಗುಡ್ಡಕ್ಕೆ ಕರ್ಕೊಂಡ್ ಹೋದ್ರು, ಬಬಲಾದಿ ಕರ್ಕೊಂಡ್ ಹೋದ್ರು, ರಫೀಕ್ ಸಾಹೇಬ್ರ ದರ್ಗಾಕ್ಕೂ ಕರ್ಕೊಂಡ್ ಹೋದ್ರು. ಎಲ್ಲಾ ದೇವ್ರನ್ನ ಬಿಡ್ಲಿಲ್ಲ ಅವ್ರು, ಎಲ್ಲಾ ದೇವ್ರದ್ ಹಾಡ ಹಾಡಿದ್ರು. ಏನೇನ್ ಪೂಜೆ ಮಾಡ್ತಾರ ಇಲ್ಲಿ ಅದನ್ನೆಲ್ಲ ಹಾಡಿನ್ಯಾಗ ಅವ್ರ ವಿವರಿಸಿ ಹೇಳಿದ್ರು. ಅಭಿಷೇಕ ಯಾವ ಅಭಿಷೇಕ ಮಾಡ್ತಾರೋ, ಈಗ ಯಾವ್ದು ಮಾಡ್ತಾರೋ, ಹಾಡಿನ ಒಳಗನ ಅಯ್ಯಪ್ಪ ಸ್ವಾಮಿ ಎಲ್ಲ ಚರಿತ್ರೆಯನ್ನ ಹೇಳುವಂತ ಕೆಲಸ ಮಾಡ್ತಾರ ಅವ್ರು. ಅವ್ರಿಗೆ ಅಯ್ಯಪ್ಪ ಸ್ವಾಮಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತೇಳಿ ಈ ಸಂದರ್ಭದಾಗ ಹೇಳಕ್ ಇಷ್ಟಪಡ್ತೀನಿ. ಒಂದ ಮಾತನ್ನ ಹೇಳ್ಬೇಕಂದ್ರ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗೆ ನೀವೆಲ್ಲ ಪುಣ್ಯವಂತರು. ನೀವು ನಿಮ್ಗೊಂದು ವಿಶೇಷವಾದ ಆಶೀರ್ವಾದ ಐತಿ ನಿಮಗೆ, ಅದು ಯಾರಿಗೂ ಸಿಕ್ಕಿಲ್ಲ, ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಿಗೆ ಮಾತ್ರ ಸಿಕ್ಕತ್ತೆ. ಅದೇನಪ್ಪಾ ಅಂತೇಳಿ ಒಂದ ಒಂದ ಅಯ್ಯಪ್ಪ ಸ್ವಾಮಿ ಪವಾಡವನ್ನು ಹೇಳ್ತೇನೆ ನಿಮಗ. ಒಂದು ದಿನ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಶನಿದೇವ್ರ ಕಡೆ ಹೋಗ್ತಾನ. ಶನಿದೇವ್ರ ಕಡೆ ಹೋಗ್ತಾನು. ಶನಿದೇವ್ರ ಅಂದ್ರ ಎಲ್ಲಾರ್ಗಿ ಗೊತ್ತೈತಿ. ಶನಿಪ ಅಂದ್ರ ಶನಿ ಬೆನ್ನ ಹತ್ತಿದ ಅಂದ್ರ ಎಂತೆಂತ ಕಷ್ಟಗಳು ಬರ್ತಾವ ಜೀವನದಾಗ ಅನ್ನೋದು ಎಲ್ಲರಿಗೂ ಗೊತ್ತೈತಿ. ದೇವಾನು ದೇವತೆಗಳನ್ನ ಕಾಡಿದವ ಯಾರಪ್ಪ ಅಂದ್ರ ಶನಿದೇವ್ರು. ಯಾವ ದೇವ್ರನ್ನೂ ಬಿಟ್ಟಿಲ್ಲ, ಯಾವ ಮನುಷ್ಯರನ್ನು ಬಿಟ್ಟಿಲ್ಲ. ಅವ ಹುಟ್ಟಿದ ಮನುಷ್ಯಾಗ ಯಾವುದೇ ಜೀವಿ ಹುಟ್ಲಿ, ಶನಿ ಅವನ ಪಾಪ ಕರ್ಮಗಳ ಲೆಕ್ಕ ಹಾಕಿ ಅವ್ರಿಗೆ ಕಾಡೇ ಕಾಡ್ತಾನ. ಒಂದು ದಿನ ಅಯ್ಯಪ್ಪ ಸ್ವಾಮಿ ಶನಿದೇವ್ರನ್ನ ಭೇಟಿ ಮಾಡ್ತಾರೋ, ಶನಿದೇವ್ರನ್ನ ಕೇಳ್ತಾರ, ದೇವ, ಯಾಕ ನೀ ಮನುಷ್ಯರಿಗೆ ಕಾಟ ಕೊಡ್ತಿ, ಯಾಕ ಅವ್ರನ್ನ ಕಾಡ್ತಿ, ಯಾರ ಅವ್ರ ಯಾಕ ಅವ್ರ ಜೀವನದಾಗ ಬಹಳಷ್ಟು ಕಷ್ಟ ಕೊಡ್ತಿ ಅಂತ ಹೇಳಿ. ಅವಾಗ ಶನಿ ದೇವ್ರು ಹೇಳ್ತಾನು, ಅದು ನನ್ನ ಧರ್ಮ ಐತ ಅಂತ ಹೇಳ್ತಾನ. ಜನರಿಗೆ ಕಷ್ಟ ಕೊಡೋದ ಕಾಡೋದ ನನ್ನ ಧರ್ಮ ಅಂತ ಹೇಳ್ತಾನ ಮನುಷ್ಯರಿಗೆ. ಅಯ್ಯಪ್ಪ ಸ್ವಾಮಿ ಹೇಳ್ತಾನು, ನಿಂದ ಎಂತ ಧರ್ಮ ಇದ, ಮನುಷ್ಯರನ್ನ ಕಾಡೋದು ಅವ್ರಿಗೆ ಕಷ್ಟ ಕೊಡೋದು ಎಂತ ಧರ್ಮ ನಿಂದು, ಇದು ಧರ್ಮ ಅಲ್ಲ ಅಂತಾನ. ಅವಾಗ ಶನಿದೇವ್ರು ಹೇಳ್ತಾನು, ಹೆಂಗ ಯಮಧರ್ಮ ಮನುಷ್ಯನ್ ಟೈಮ್ ಮುಗಿದ ಮ್ಯಾಗ ಕರ್ಕೊಂಡ್ ಹೋಗೋದು ಹೆಂಗ ಅವನ ಧರ್ಮ ಐತ್ಲೆ, ಹುಟ್ಟಿದ ಮನುಷ್ಯ ಸಾಯಬೇಕು, ಅವಂದ ಅವಧಿ ಮುಗಿದ ಮ್ಯಾಗ ಯಮಧರ್ಮ ಹೆಂಗ ಕರ್ಕೊಂಡ್ ಹೋಗ್ಕನ್ಲ, ಹಂಗ ಹುಟ್ಟಿದ ಮನುಷ್ಯಾಗ ಅವನ್ ಪಾಪ ಪುಣ್ಯ ಲೆಕ್ಕ ಹಾಕಿ ಅವಂಗ ಕಾಡೋದ್ ನನ್ನ ಧರ್ಮ ಐತ ಅಂತ ಹೇಳ್ತಾನ. ಅವಾಗ ಅಯ್ಯಪ್ಪ ಸ್ವಾಮಿ ಹೇಳ್ತಾನು, ನೀ ನನ್ನ ಭಕ್ತರನ್ನ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳನ್ನ ನೀ ಕಾಡಬೇಡ ಅಂತ ಹೇಳ್ತಾನ ಅಯ್ಯಪ್ಪ ಸ್ವಾಮಿ ಶನಿದೇವ್ರಿಗೆ. ಶನಿದೇವ್ರು ಹೇಳ್ತಾನೆ, ಸ್ವಾಮಿ ನಾ ದೇವಾನು ದೇವತೆಗಳನ್ನ ಬಿಟ್ಟಿಲ್ಲ, ಸಾಕ್ಷಾತ್ ಪರಮಾತ್ಮನ್ನ ಬಿಟ್ಟಿಲ್ಲ, ಯಾವ ದೇವ್ರನ್ನು ಬಿಟ್ಟಿಲ್ಲ, ಯಾವ ಮನುಷ್ಯರನ್ನು ಬಿಟ್ಟಿಲ್ಲ, ನಿನ್ನ ಭಕ್ತರನ್ನ ಹೆಂಗ್ ಬಿಡ್ಲಿ ನಾನು, ಅವ್ರನ್ನೂ ಕಾಡಾವಣ ಅಂತಾನ, ಅವ್ರನ್ನೂ ಕಾಡಾವಣ, ನಿನ್ನ ಭಕ್ತರನ್ನು ಬಿಡಂಗಲ್ಲ ಅಂತ ಹೇಳ್ತಾನು. ಅವಾಗ ಅಯ್ಯಪ್ಪ ಸ್ವಾಮಿ ಹೇಳ್ತಾನ, ನನ್ನ ಭಕ್ತರ ಬಹಳ ಶ್ರದ್ಧೆಯಿಂದ, ನಿಷ್ಠೆಯಿಂದ, ಭಕ್ತಿಯಿಂದ ನನ್ನ ಆರಾಧನೆ ಮಾಡ್ತಾರೋ ಅವರು ಈ ಏನ ಮಂಡಲ ನಲವತ್ತೆಂಟು ದಿವಸಗಳ ಕಾಲ ಪೂಜೆ ಮಾಡ್ತಾರ, ಆ ಟೈಮ್ದಾಗ ಬಹಳ ನನ್ನ ಭಕ್ತಿ ಮಾಡ್ತಾರೋ ಅವಾಗ ಕಾಡಕ್ ಹೋಗ್ಬೇಡ ಅಂತ ಹೇಳ್ತಾರ. ಶನಿದೇವ್ರು ಹೇಳ್ತಾನು, ನಾ ಕಾಡಕತ್ನಿ ಅಂದ್ರ ಮನುಷ್ಯ ಮನಿ ಬಿಟ್ಟ, ಸಂಸಾರ ಬಿಟ್ಟ, ಮಕ್ಕಳ ಮರಿ ಗಂಡ ಹೆಂಡತಿನ ಬಿಟ್ಟ, ತಾಯಿ ತಂದೆನ ಬಿಟ್ಟ ತಿರ್ಗಾಡ್ಬೇಕ. ಆ ಟೈಪ್ ಕಾಡ್ತಾನ, ಅಷ್ಟ ಕಷ್ಟ ಕೊಡ್ತಾನ. ಮನಿ ಎಲ್ಲಾ ಬಿಟ್ಟು ತಿರ್ಗಾಡ್ಬೇಕು, ಅಷ್ಟ ಕಷ್ಟ ಕೊಡ್ತಾನ ಅಂತ ಹೇಳ್ತಾನು. ಅವಾಗ ಅಯ್ಯಪ್ಪ ಸ್ವಾಮಿ ಹೇಳ್ತಾನು, ನನ್ನ ಭಕ್ತರು ಕೂಡ ತಮ್ಮ ಮನಿ ಬಿಟ್ಟ, ತಮ್ಮ ಸಂಸಾರ ಬಿಟ್ಟ, ಮಕ್ಕಳನ್ನ ಬಿಟ್ಟ, ತಂದೆ ತಾಯಿನ ಬಿಟ್ಟ ನನ್ನ ಸನ್ನಿಧಾನಕ್ಕೆ ಬಂದ ಸೇವೆ ಮಾಡ್ತಾರಂತ ಹೇಳ್ತಾನ ಅಯ್ಯಪ್ಪ ಸ್ವಾಮಿ.
ನನ್ನ ಭಕ್ತರ ಮನಿ ಬಿಟ್ಟು ನನ್ನ ಸೇವೆ ಮಾಡ್ತಾರೋ ಅಂತ ಹೇಳಿದ ಮ್ಯಾಲ ಶನಿದೇವ್ರು ಹೇಳ್ತಾನು, ನೀ ನನ್ನ ಭಕ್ತರ ಭಕ್ತಿ ಚಲೋ ಮಾಡ್ತಾರ, ಆದ್ರ ನಾ ಕಾಡಾಕತ್ನಂದ್ರ ತಣ್ಣೀರೊಳಗ ಜಳಕ ಮಾಡೋ ಮನುಷ್ಯ ಪನ್ನೀರ ಸ್ನಾನವನ್ನ ಮಾಡ, ಸುಗಂಧ ದ್ರವ್ಯದಿಂದ ಜಳಕ ಮಾಡವ ತಣ್ಣೀರ ಸ್ನಾನ ಮಾಡ್ಬೇಕ, ಹಂಗ ಮಾಡ್ತನಂತ ಹೇಳ್ತಾನ ಶನಿದೇವ್ರು. ನಾ ಕಾಡಾಕತ್ನಂದ್ರ ಮನುಷ್ಯನ ತಣ್ಣೀರ್ ಸ್ನಾನ ಮಾಡ್ಬೇಕ ಅವ. ಅವಾಗ ಅಯ್ಯಪ್ಪ ಸ್ವಾಮಿ ಹೇಳ್ತಾನ, ನನ್ನ ಭಕ್ತರು ಕೂಡ ನಸಕ್ನ್ಯಾಗ ಎದ್ದ ತಣ್ಣೀರ ಸ್ನಾನನ ಮಾಡ್ತಾರಂತ ಹೇಳ್ತಾನ. ನೋಡ್ರಿ, ಇಂಥ ಚಳಿಗಾಲ ದಿನದಾಗ ಅವ್ರ ತಲೆಯಾಗ ಮತ್ತೊಂದೇನೂ ಇಲ್ಲ, ಅವ್ರ ತಂಡಿನೂ ಹತ್ತುದಿಲ್ಲ, ಅಷ್ಟ ಭಕ್ತಿ ಇರ್ತತ ಅವರಲ್ಲಿ. ಯಾರಿಗೂ ಕೂಡ ಒಂದ ನೆಗಡಿ ಕೆಮ್ಮ ತಣ್ಣೀರ್ ಜಳಕ ಮಾಡಿದ್ರ ಏನ್ರ ಬಂದತ್ತನ್ರಿ ಗುರುಸ್ವಾಮಿ? ನೀವೇನ್ರ ಮಾಡಿದ್ರ ನಾಳೆ ಹರ್ಯಾಗ ಸಂಜೆಗ್ ಮತ್ತ ಗುಳಿಗಿನ ತಗೋಬೇಕು. ಭಕ್ತಿಯಿಂದ ಮಾಡಿದ್ರನ ದೇವ್ರು ಒಲಿತಾರ. ಅವ್ರು ಮಾಡ್ಯಾರ ನಾವು ಮಾಡಕ್ ಹೋಗ್ಬಾರ್ದು. ಅವಾಗ ಶನಿದೇವ್ರ ಮನಸ್ಸು ಕರಗ್ತತಿ. ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಎಷ್ಟ ಸೇವಾ ಮಾಡ್ತಾರ, ನಾನು ಯಾರನ್ನೂ ಎಲ್ಲ ನೋಡಿನ ಕರೆ ಏನೋ ಒಂದ ಮನ್ಸಿಗೆ ಅವಂಗ ತಟ್ಟತತ್ ಶನಿದೇವ್ರಿಗೆ. ಅವಾಗ ಹೇಳ್ತಾನ ಶನಿದೇವ್ರು, ಸ್ವಾಮಿ ನೀ ಹೇಳೋ ಮಾತು ಕರೆ, ನಿನ್ನ ಭಕ್ತರ ಬಾಳ ಸೇವೆ ಮಾಡ್ತಾರ, ಆದ್ರ ನಾ ಬಾಳ ವಿಪರೀತ ಕಾಡ್ತಾನ ಮನುಷ್ಯನ, ಬಾಳ ಅಂದ್ರ ಬಾಳ ಕ್ರೂರವಾಗಿ ಕಾಡ್ತಾನ ನಾನು. ಹುಟ್ಟಿದ ಮನುಷ್ಯ ಒಮ್ಮೆರ ನನ್ನ ಸಾಡೆ ಸಾತಿ ಅನ್ನೋದ ಅವನ ಬಾಳ್ನ್ಯಾಗ ಬಂದ ಹೋಗ್ಬೇಕು. ಕಾಲ್ ಕಾಲಾಗಿನ ಚಪ್ಪಲ್ ಕಬರ್ ಇರಂಗಿಲ್ಲ, ಗಾಳಿಗರ ಅಡ್ಡಾಡ್ತಾರ, ಗಾಳಿಗರ ಆಗಿ ತಿರ್ಗಾಡ್ತಾರೋ, ನಾ ಕಾಣಕತ್ನಿ ಅಂದ್ರ ಅಂತ ಹೇಳ್ತಾನ ಶನಿದೇವ್ರು. ಅಯ್ಯಪ್ಪ ಸ್ವಾಮಿ ಹೇಳ್ತಾನು, ನನ್ನ ಭಕ್ತರು ಕೂಡ ಕಾಲಾಗ ಏನೂ ಚಪ್ಪಲ್ಲ ಏನೂ ಧರಿಸದೆ ಕಲ್ಲ ಮುಳ್ಳ ತುಳ್ಕೋತ ನನ್ನ ಸೇವೆ ಮಾಡಿ ಶಬರಿ ತನಕನು ಕಲ್ಲ ಮುಳ್ಳ ತುಳ್ಕೋತ ಬಂದ ನನ್ನ ದರ್ಶನ ಪಡಿತಾರ ಅಂತ ಹೇಳ್ತಾರ. ನೋಡ್ರಿ, ಇವೆಲ್ಲ ಮಾಡ್ತೀರಲ್ಲ ನೀವು. ಯಾರ ಯಾವ ದೇವ್ರಿಗರ ಇಂಥ ಸೇವೆ ಯಾರ ಮಾಡಿರೇನ ಅಯ್ಯಪ್ಪ ಸ್ವಾಮಿಗಳ ಭಕ್ತರನ್ನ ಬಿಟ್ಟ ದೇವ್ರು ಒಲಿಬೇಕಂದ್ರ ನಮ್ಮ ಒಂದ್ ಏನಾದ್ರೂ ಒಂದ ತ್ಯಜಿಸ್ಬೇಕು ಅಂದ್ರ ದೇವ್ರು ಒಲಿತಾನ. ಎಲ್ಲ ಆರಾಮ್ ತಿಂದು ಉಂಡ ದೊಡ್ಡ ದೊಡ್ಡ ಅಂಗಿ ಹಾಕೊಂಡ ನಮಸ್ಕಾರ ಮಾಡಿದ್ರೆ ದೇವ್ರು ಒಲಿದಿಲ್ಲ. ಏನಾರ ಒಂದು ಚದುರಿಸ್ಬೇಕು ಜೀವನದಾಗ. ಅವಾಗ ಈ ಮಾತನ್ನ ಕೇಳಿ ಸಾಕ್ಷಾತ್ ಶನಿ ಮಹಾತ್ಮಗ, ಶನಿದೇವ್ರಿಗೆ ಮನಸ್ಸು ಕರಗ್ತದ. ಅಯ್ಯಪ್ಪ ಸ್ವಾಮಿ ಭಕ್ತರ ಭಕ್ತಿಯನ್ನ ಕೇಳಿ ಮನಸ್ಸು ಕರಗ್ತತಿ. ಅವಾಗ ಶನಿದೇವ್ರು ಹೇಳ್ತಾನ, ಸ್ವಾಮಿ ನಿನ್ನ ಭಕ್ತರ ಭಕ್ತಿಗೆ ನಾ ಮೆಚ್ಚಿನಿ, ದೇವಾನು ದೇವತೆಗಳನ್ನ ಬಿಟ್ಟಿಲ್ಲ, ಆದ್ರೆ ನಿನ್ನ ಭಕ್ತರಿಗೆ ನಾ ಕಾಡುದಿಲ್ಲ ಅಂತ ಹೇಳಿ ಮಾತು ಕೊಡ್ತಾನ ಅಯ್ಯಪ್ಪ ಸ್ವಾಮಿ. ಅಯ್ಯಪ್ಪ ನೋಡ್ರಿ, ಜಗತ್ತಿನ್ಯಾಗ ಹುಟ್ಟಿದ ಮನುಷ್ಯರೊಳಗ ಶನಿ ಕಾಟ, ಶನಿ ಕಾಟದಿಂದ ಮುಕ್ತಗೊಂಡವ್ರು ಯಾರಾದ್ರೂ ಇದ್ರ ಅದು ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು. ಒಮ್ಮೆ ನೀವು ಅಯ್ಯಪ್ಪ ಸ್ವಾಮಿ ಮಾಲೆ ಧರಿಸಿ ಭಕ್ತಿಯಿಂದ ಮಾಡ್ಬೇಕು. ಮತ್ ಭಕ್ತಿಯಿಂದ ಯಾರು ಸೇವೆ ಮಾಡ್ತಿರ್ಲ ಜೀವನದಾಗ ನಿಮಗ ಎಂತ ಕಷ್ಟನ ಬರ್ಲಿ, ನಿಮಗ್ ಮುಂದ ಜೀವನದಾಗ ಎಂತ ಕಷ್ಟನ ಬರ್ಲಿ, ಅದನ್ನ ಎದುರಿಸಿ ನಿಲ್ಲುವಂತ ಶಕ್ತಿ ಆ ಅಯ್ಯಪ್ಪ ಸ್ವಾಮಿ ಕೊಟ್ಟ ಕೊಡ್ತಾನಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅದಕ್ಕ ಭಕ್ತಿ ಮಾಡಿದ್ರ ಅಯ್ಯಪ್ಪ ಸ್ವಾಮಿ ಭಕ್ತರ ತರ ಭಕ್ತಿ ಮಾಡಿ. ಅವರ ಆಚರಣೆಯಲ್ಲಿ ಒಂದೇನೂ ತಪ್ಪುದಿಲ್ಲ. ಏನಿರ್ತದ ಅದನ್ನ ಮಾಡ್ತಾರ, ಅವಸರ ಐತಂತೇಳಿ ಪಟ ಪಟ ಮಾಡುದಿಲ್ಲ. ಗುರುಸ್ವಾಮಿಗಳು ಏನ್ ಹೇಳ್ತಾರ, ಗುರುಸ್ವಾಮಿಗಳಿಗೆ ಏನ್ ಗೌರವ ಕೊಡ್ಬೇಕ, ಅವ್ರಿಗೇನ ಅವ್ರ ಸ್ಥಾನ ಎಲ್ಲಿ ಇಡ್ಬೇಕು ಅಲ್ಲಿ ಇಟ್ಟಿರ್ತಾರ. ಒಂದನೇ ವರ್ಷದವ್ರು ಏನ್ ಮಾಡ್ಬೇಕು, ಅವ್ರು ಹೆಂಗಿರ್ಬೇಕು, ಎರಡನೇ ವರ್ಷದವ್ರು ಹೆಂಗಿರ್ಬೇಕು, ಮೂರನೇ ವರ್ಷದವ್ರು ಹೆಂಗಿರ್ಬೇಕು, ಅವ್ರೆಲ್ಲ ನಿಯಮಗಳು ಅದಾವ. ಹಂಗ ಸಾಕಷ್ಟು ಯುವಕರು ನೋಡ್ರಿ, ನೀವು ಯುವಕರು ಬಹಳ ಮಾಲೆ ಧರಿಸ್ತಾರೆ ಎಲ್ಲಾ ಕಡೆ ನೋಡಿವ್ ನಾವು. ನೂರಕ್ಕ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಯುವಕರ ಇರ್ತಾರ, ಸಣ್ಣ ಸಣ್ಣ ಮಕ್ಳು ಇರ್ತಾರ. ಇನ್ನೊಂದೇನ ಒಂದ ಸಮಾಜಕ್ಕೆ ಒಳ್ಳೆ ವಿಚಾರ ಅಂದ್ರ ಅಯ್ಯಪ್ಪ ಸ್ವಾಮಿ ಮಾಲೆ ಧರಿಸೋದ್ರಿಂದ ಎಷ್ಟೋ ಯುವಕರ ತಮ್ಮ ಚಟಗಳಿಂದ ವ್ಯಸನದಿಂದ ತಮ್ಮ ಜೀವನ ಹಾಳು ಮಾಡ್ಕೊಳಕತ್ತಿದ್ರು. ಮನ್ಯಾಗ ತಂದೆ ತಾಯಿಗಳಿಗೆ ತಲೆನೋವು ಆಗ್ಬಿಟ್ಟಿದ್ರು ಅವ್ರು ವ್ಯಸನದಿಂದ. ತೀರ್ಥ ಕುಡಿಯೋದು, ಗುಟ್ಕಾ ತಿನ್ನೋದು, ಏನೇನೋ ವ್ಯಸನಗಳನ್ನು ಮಾಡ್ತಿದ್ರು. ಆದ್ರ ಅಯ್ಯಪ್ಪ ಸ್ವಾಮಿ ಮಾಲೆ ಧರಿಸಿ ಇವತ್ತಿನ ದಿವಸ ಎಷ್ಟೋ ಯುವಕರ ಆ ಚಟದಿಂದ ಮುಕ್ತರಾಗಿ ಇವತ್ತಿನ ದಿವಸ ಒಳ್ಳೆಯ ಊರಿಗೆ ಒಳ್ಳೆಯ ಯುವಕರಾಗಿ ಅದಾರಂದ್ರ ತಪ್ಪಾಗೋದಿಲ್ಲ.
ಅದಕ್ಕ ನೀವೆಲ್ಲರೂ ಕೂಡ ಯುವಕರು ಏನೇ ನಿಮ್ಮ ಒಂದು ಕೆಟ್ಟ ವ್ಯಸನ ಇದ್ರ ಅದನ್ನ ಈ ಮಾಲಿ ಹಾಕಿದಾಗ ಅಷ್ಟ ಸೀಮಿತ ಮಾಡಬೇಡ. ನೀವು ಹೇಳ್ಬೇಕು ನಮ್ಮ ಗುರುಸ್ವಾಮಿಗಳು, ಈಗ ಅಷ್ಟ ನಿಮ್ ಕಣ್ಣು ಮುಂದಿರ್ತಾರ ಅವ್ರು. ಆ ಕಡೆಯಿಂದ ಬಂದ್ಮ್ಯಾಗ ಸಿಗೋದ ಇಲ್ಲ ಅವ್ರು ನಿಮ್ ಕೈಯಾಗ. ನೀವು ಈಗ ಏನ್ ಬಿಟ್ಟಿರ್ತಿರ್ಲ ಅದನ್ನ ಕಾಯಮ ಬಿಟ್ಬಿಡ್ಬೇಕು. ಅಂದ್ರನ ನಿಮ್ ಭಕ್ತಿ ಪೂರ್ಣ ಆಗೋದು. ವರ್ಷ ಒಂದೊಂದ್ ಬಿಡ್ರಿ. ಏನ್ರ ಒಂದ ತಪ್ಪು ಕೆಲಸ ಮಾಡ್ತಿದ್ರ ಅಂದ್ರ ಅದನ್ನ ಬಿಡ್ರಿ. ಕುಡಿತಿದ್ರ ಅಂದ್ರ ಬಿಡ್ರಿ. ಏನ್ರ ಗುಟ್ಕಾ ತಿಂತಿದ್ದ ಅಂದ್ರ ಬಿಡ್ರಿ. ಏನ್ರ ಕೆಟ್ಟದ್ದ ಮಾತಾಡ್ತಿದ್ರ ಕೆಟ್ಟದ್ ಮಾತಾಡೋದು ಬಿಡ್ರಿ. ಏನ್ರ ಕೆಟ್ಟದ್ ಕೇಳ್ತಿದ್ರ ಅಂದ್ರ ಅದನ್ನು ಬಿಡ್ರಿ. ಅಂದ್ರ ನೀವು ಅಯ್ಯಪ್ಪ ಸ್ವಾಮಿ ಭಕ್ತಿಗೆ ಪಾತ್ರ ಆಗ್ತೀರಿ. ನಾ ಸಾಕಷ್ಟ ಮಾಲಾಧಾರಿಗಳನ್ನ ನೋಡೀನಿ. ಶಬರಿಮಲೆಗೆ ಹೋಗುವಾಗ ಒಂದ್ ನಾಲ್ಕು ಪ್ಯಾಂಟ, ಒಂದ್ ನಾಲ್ಕು ಟಿ ಶರ್ಟ ಶರ್ಟ ಹಾಕೊಂಡು ಹೋಗ್ತಾರ. ಹೋಗಾಗ ಬರಾಗ ಮತ್ತ ಮಾಲಿ ತೆಗದ್ರಂದಾಗ ಮತ್ತ ನಮ್ಮ ಜಾತ್ರೆ ಮಾಡ್ಕೋತನ ಬರ್ತಾರ ಆ ಕಡೆಯಿಂದ. ಹಂಗ ಆಗ್ಬಾರ್ದು. ಈಗ ಏನ್ ಬಿಟ್ಟಿರ್ತಿರ್ಲ ಅದನ್ನ ಬಿಟ್ಟ ಬಿಡ್ರಿ. ಸಾಕಷ್ಟ ನೋಡಿನ ನಮ್ಮ ಉಮ್ರಾಣಿ ಇವ್ರದಾರ ನೋಡ, ಎಲ್ಲಿ ಹೋದವ್ರು ತಮಶ ಅವ್ರ ರಗಡ್ ಹೇಳಿವ್ ನಾವು, ಏನೋ ತಿದ್ದ ನಾವು ಬಿಡಪ್ಪ ಬಿಡಪ್ಪ ಅಂತ. ಆದ್ರ ನಮ್ಮ ಮಾತು ಕೇಳಿಲ್ಲ ಅವ, ಅಯ್ಯಪ್ಪ ಸ್ವಾಮಿ ಮಾತು ಕೇಳ್ಯ ನಾವು. ಎಷ್ಟೋ ಯುವಕರ ಅಯ್ಯಪ್ಪ ಸ್ವಾಮಿ ಆಶೀರ್ವಾದದಿಂದ ಒಳ್ಳೆಯ ಜೀವನವನ್ನು ನಡ್ಸಾಕತ್ತಾರೋ. ಅಯ್ಯಪ್ಪ ಸ್ವಾಮಿ ಆಶೀರ್ವಾದ ಈ ಉಮರಾಣಿ ಗ್ರಾಮದ ಮ್ಯಾಲ ನೀವು ಈ ಪೂಜೆ ಅದು ಅವ್ರಿಗೆ ಅಲ್ಲ, ಅದು ನಿಮ್ಮ ಸಲುವಾಗಿ ಮಾಡ್ಯಾರ ಅವ್ರು. ಈ ಹೋಮ, ಅಗ್ನಿ, ಅಭಿಷೇಕ ಇದು ಅವ್ರ ಸಲುವಾಗಿ ಅಲ್ಲ, ಅವ್ರಿಗೆ ಆ ದೇವರು ಆಶೀರ್ವಾದ ಮಾಡೇ ಮಾಡ್ತಾನೆ. ಯಾಕಂದ್ರೆ ಅವ್ರು ಸೇವೆ ಮಾಡ್ತಾರೆ. ಇದನ್ನೆಲ್ಲ ನಿಮ್ಮ ಊರಾಗ ಎದಕ್ ಮಾಡ್ತಾರಂದ್ರ ನಿಮಗ್ ಒಳ್ಳೇದಾಗ್ಲಿ ಅಂತ ಹೇಳಿ ಮಾಡ್ತಾರೆ. ಅಯ್ಯಪ್ಪ ಸ್ವಾಮಿಗಳ ಅವ್ರ ಏನ ನಿಮ್ಮ ಹತ್ರ ತನು ಮಣ ಧನ ಸಹಾಯ ಕೇಳಿದ್ರ ಇಲ್ಲ ಅನ್ಬೇಡ, ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಯಾಕಂದ್ರ ನೀವು ಕೊಟ್ಟದ್ದೇನೈತ್ಲ ಅದ್ ಹತ್ತು ಪಟ್ಟು ವಾಪಸ್ ನಿಮಗ್ ಬಂದ ಬರ್ತದ. ಈಗ ಹೇಳಿದ್ರಲ್ಲಿ ಸಾಹೇಬ್ರ, ಈ ಎಲ್ಲ ಏನ ಮಳಿ ಸುರಿದಂಗ ಹೂ ಸುರಿದ್ರ ಎಷ್ಟೊತ್ತನ ನಮ್ಮ ಸೋನ್ಯಾಳ ಗುರುಸ್ವಾಮಿಗಳು ಆ ಎಲ್ಲಾ ಹೂವಿನ ಸೇವೆಯನ್ನು ಯಾರು ಮಾಡ್ಯಾರ ಅಂದ್ರೆ ರಫೀಕ್ ಸಾಹೇಬ್ ಮಾಡ್ಯಾರ. ಅವ್ರಿಗೊಂದು ಜೋರಾದ ಚಪ್ಪಾಳೆ ಕೊಡ್ರಿ.
ಅವರ ಜಾತಿ ಧರ್ಮ ನೋಡಂಗಿಲ್ಲ. ದೇವ್ರಂದ್ರ ನಮಗ್ ಯಾರೇ ಇರ್ಲಿ, ದೇವ್ರಂದ್ರ ನಾವು ನಮ್ಮ ಕೈಲಾದಂತ ಸಹಾಯ ಮಾಡ್ತೀವಿ ಅಂತೇಳಿ ಅವ್ರ ಮನಸ್ಸಿನ್ಯಾಗ ಬಂದತಿ. ಅವ್ರದ ಅಷ್ಟು ದೊಡ್ಡ ಮನಸ್ಸು ಐತಿ ನೋಡ್ರಿ. ಅವರನ್ನ ನೋಡಿದ್ರ ಗೊತ್ತಾಕತ್. ನೀವು ಕೂಡ ಯಾರೇ ಅಯ್ಯಪ್ಪ ಮಾಲಾಧಾರಿಗಳು ಬಂದ ಏನೋ ಒಂದು ಪೂಜೆ ಕಾರ್ಯಕ್ರಮ ಮಾಡಿದ್ರ ಕೈಲಾದಷ್ಟು ಸಹಾಯ ಮಾಡೋದನ್ನ ಕಲೀರಿ. ಅವ್ರಿಗೆ ಸಿಗೋದ್ರ ನಿಮಗೂ ಒಂದ್ ಸ್ವಲ್ಪ ಆಶೀರ್ವಾದ ಸಿಗ್ತದ ಅಂತ ಹೇಳಿ ಪ್ರತಿ ವರ್ಷ ವರ್ಷದಿಂದ ವರ್ಷಕ್ಕೆ ಉತ್ತರ ಉತ್ತರವಾಗಿ ಈ ಕಾರ್ಯಕ್ರಮ ಮುಂದುವರಿಲಿ. ನಮ್ಮ ಆಶೀರ್ವಾದವು ಸಹ ಈ ಕಾರ್ಯಕ್ರಮಕ್ಕೆ ಇರ್ತತಿ. ನೀವು ಯಾವಾಗ ಹೇಳ್ರಿ, ನಾವು ಬರ್ತೀವಿ ಅಂತ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ.